ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my YouTube channel. Friends, ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಮನೆ ಮುಂದೆ ರಂಗೋಲಿಯನ್ನು ಬಿಡಿಸಿ ಬೆಳಗ್ಗೆ ಟಿಫನ್ಗೆ ಅಂತ ದೋಸೆ ಮತ್ತು ಚಟ್ನಿಯನ್ನು ಮಾಡೋಣ ಅಂತ ಅಂದ್ಕೊಂಡು ನಾನು ತೆಂಗಿನಕಾಯಿನ ಈ ಥರ ತುರ್ಕೋತಾ ಇದ್ದೀನಿ. ಈ ತೆಂಗಿನಕಾಯಿನ ತುರ್ಕೊಂಡು ನಾನೇನು ಮಾಡ್ತಾಯಿದ್ದೀನಿ, ಒಂದು ದೋಸೆ ತವದ ಮೇಲೆ ಅದನ್ನು ಹುರ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಅಂದರೆ ಅದ್ರದ್ದು ಹಸಿ ವಾಸನೆ ಹೋಗಬೇಕು. ಅದ್ರ ಜೊತೆಗೆ ಸ್ವಲ್ಪ ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿರ್ತೀನಿ. ಆಮೇಲೆ ಒಂದು ಸಣ್ಣದೊಂದು ಬೆಳ್ಳುಳ್ಳಿ, ಸ್ವಲ್ಪ ಮೆಣಸಿನ್ಕಾಯಿ, ಒಂದು ಎರಡು ಮೆಣಸಿನ್ಕಾಯಿ, ಇದನ್ನೆಲ್ಲ ತೊಗೊಂಡು ನಾನೇನು ಮಾಡ್ತೀನಿ, ಇಲ್ಲಿ ಈ ಥರ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಈಗ ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಚಟ್ನಿಯನ್ನು ನಾನು ರೆಡಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದಾದಮೇಲೆ ದೋಸೆ ತವಕ್ಕೆ ಸ್ವಲ್ಪ ಈರುಳ್ಳಿಯಿಂದ ಅದನ್ನು ಏನು ಮಾಡ್ತಿದ್ದೀನಿ, ಈ ಥರ ತೀಡಿ ದೋಸೆಯನ್ನು ಮಾಡ್ಕೋತಾ ಇದ್ದೀನಿ. ರಾತ್ರಿನೇ ಹಿಟ್ಟನ್ನು ನೆನೆ ಹಾಕಿದ್ದೆ. ದೋಸೆಯನ್ನು ಮಾಡಿಕೊಂಡು ಈ ಥರ ನೋಡಿ, ನಾನು ಬೆಳಗಿನ ನಾಷ್ಟಕ್ಕೆ ಅಂದರೆ ಟಿಫನ್ಗೆ ದೋಸೆ ಮತ್ತು ಚಟ್ನಿಯನ್ನು ಮಾಡಿಕೊಂಡೆ. ಮಧ್ಯಾಹ್ನ ಏನಾದರೂ ಮಾಡಿಡೋಣ ಅಂತ ಅಂದ್ಕೊಂಡು ನಾನು ನೆಕ್ಸ್ಟು ಬಟಾಣಿ ಪಲ್ಯನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವರು ಸಾನು ಮತ್ತು ಚಿಂಟು ಇಬ್ಬರು ಹೊರಗಡೆ ಹೋಗೋಣ ಅಂತ ಹಠ ಹಿಡ್ದಿದ್ರು. ಹಾಗಾಗಿ ಬಟಾಣಿ ಪಲ್ಯನೂ ಮಾಡಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿ ಬಟಾಣಿ ಕಾಳನ್ನು ರಾತ್ರಿಯೇ ನಾನು ನೆನೆ ಹಾಕಿದ್ದೆ. ಅದ್ರ ಜೊತೆಗೆ ಇಲ್ಲಿ ಸಣ್ಣದೊಂದು ಈರುಳ್ಳಿ ಮತ್ತು ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಅಂತ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಈ ಥರ ಒಗ್ಗರಣೆ ಮಾಡಿಕೊಂಡು ನಾನೇನು ಮಾಡ್ತಿದ್ದೀನಿ, ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋ ತನಕ ಅದನ್ನು ಈ ಥರ ಹುರ್ಕೋತಾ ಇದ್ದೀನಿ. ಮತ್ತು ನೆನೆಸಿದಂತಹ ಒಂದು ಬಟಾಣಿಯನ್ನು ನಾನು ಸ್ವಲ್ಪ ಉಪ್ಪು ಹಾಕಿ ಕುದಿಸಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಜೊತೆಗೆ ನಾನಿಲ್ಲಿ ಒಂದು ಸಣ್ಣ ಸಣ್ಣದಾದ ಟೊಮೆಟೊನ ಕಟ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಈ ಒಗ್ಗರಣೆಗೆ ನಾನು ಈಗ ಸ್ವಲ್ಪ ಅರಿಶಿನ ಪುಡಿಯನ್ನು ಸಹ ನಾನು ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಮನೇಲಿ ರೆಡಿ ಮಾಡಿದಂತಹ ಸೊ ಒಂದು ಖಾರದ ಪುಡಿಯನ್ನು ಸ್ವಲ್ಪ ಒಂದೇ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ, ಸ್ವಲ್ಪ ಖಾರ ಇರಲಿ ಅಂತ ಅಂದ್ಕೊಂಡು. ಈಗ ರೆಡಿ ಮಾಡ್ಕೊಂಡ್ಮೇಲೆ ಕುದಿಸಿದಂತಹ ಬಟಾಣಿಯನ್ನು ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಇಲ್ಲಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ ಬಟಾಣಿ ಪಲ್ಯ ರೆಡಿಯಾಗುತ್ತೆ, ರೊಟ್ಟಿ ಜೊತೆಗೆ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಚಿಂಟು ಮತ್ತು ಸಾನು ಹೊರಗಡೆ ಹೋಗೋಣ ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಪಲ್ಯನ ರೆಡಿ ಮಾಡಿಟ್ಟು ನಾವು ಅವ್ರನ್ನ ಹೊರಗಡೆ ಕರ್ಕೊಂಡೋಗಿದ್ವಿ. ಯಾಕೆ ಬೆಳಗ್ಗೆನೇ ಕರ್ಕೊಂಡೋಗಿದ್ವಿ ಅಂತಂದರೆ ಇವತ್ತು ಮಳೆ ಬರೋ ಹಾಗಿತ್ತು. ಹಾಗಾಗಿ ನಾನು ನಾವು ಇವತ್ತು ಬೆಳಗ್ಗೆನೇ ಕರ್ಕೊಂಡೋಗಿ ಅವ್ರಿಗೆ ಎಲ್ಲ ಕಡೆಯೂ ಓಡಾ ಓಡಾಡಿಸ್ಕೊಂಡು ಬಂದ್ವಿ. ತುಂಬ ಖುಷಿಪಟ್ಟರು, ಎಂಜಾಯ್ ಮಾಡಿದ್ರು.
ಮತ್ತು ಮಧ್ಯಾಹ್ನ ಬಂದು ಬಟಾಣಿ ಪಲ್ಯ ಇದ್ದಿದ್ದರಿಂದ ರೊಟ್ಟಿ ಮಾಡಿದೆ. ರೊಟ್ಟಿ ಮತ್ತು ಬಟಾಣಿ ಪಲ್ಯನ ಮಧ್ಯಾಹ್ನ ಊಟ ಮಾಡಿದ್ವಿ. ಮಾಡಾದಮೇಲೆ ಸಂಜೆ ಸ್ನ್ಯಾಕ್ಸ್ಗೆ ಏನಾದರೂ ಮಾಡು ಮಾಡು ಅಂತ ಸಾನು ಹೇಳ್ತಿದ್ಲು. ಅವಳಿಗೋಸ್ಕರ ಸಿಂಪಲ್ಲಾಗಿ ಒಂದು ಸ್ನ್ಯಾಕ್ಸ್ ಮಾಡ್ತಿದ್ದೀನಿ. ಇಲ್ಲಿ ಸಣ್ಣದೊಂದು ಬಾಂಡಿಗೆ ನಾನು ಏನು ಮಾಡ್ತಿದ್ದೀನಿ, ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನು ಕಾಯಿಸಿ ಕಾಯಿಸ್ಕೊತಾ ಇದ್ದೀನಿ. ಕಾಯಿಸ್ಕೊಂಡು ನೋಡಿ ಈ ಥರ ರೆಡಿಮೇಡ್ ಸಿಗುತ್ತೆ, ಅದನ್ನು ಹಾಕಿ ಸಾನುಗೆ ಅಂತ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದ್ರ ಜೊತೆ ಸಂಜೆ ಸ್ನ್ಯಾ ಸಂಜೆಗೆ ಟೀ ಜೊತೆ ನಮ್ಮ ಇವತ್ತಿನ ವ್ಲಾಗ್ ಮುಗಿತಾ ಇದೆ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.